ನಮ್ಮ ಒಂದು ಕನಸಿದೆ ಇದು ನಿಜವಾಗ್ಲೂ. ಇದು ಏನಂದರೆ ಜೋಗ ಪ್ರ ಇದಕ್ಕೆ ಜೋಗಕ್ಕೆ ರಾಜ್ಯದ ಜನ ಇಲ್ಲಿ ಬರಬೇಕು ಅನ್ನೋದು ನಮ್ಮ ದೃಷ್ಟಿ ಇಟ್ಕೊಂಡಿದ್ದೀವಿ. ಅಂದರೆ ಇಲ್ಲಿವರೆಗೆ ಏನಾಗಿರ್ತದೆ, ಫಾಲ್ಸಲ್ಲಿ ನೀರಿದ್ದಾಗ ಮಾತ್ರ ಬರ್ತಿದ್ರು, ಬೇರೆ ಟೈಮ್ ಬರ್ತಾ ಇರಲಿಲ್ಲ. ನಮ್ಮ ಉದ್ದೇಶ ಆ ಥರ ಅಲ್ಲ, ಇಡೀ ರಾಜ್ಯದ ಜನ, ಹೊರ ರಾಜ್ಯದ ಜನನೂ ಸಹ ಜೋಗ್ ಫಾಲ್ಸಿಗೆ ಬರಬೇಕು ಅನ್ನೋದು, ಅಂದರೆ ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆವರೆಗೆ ಇಲ್ಲಿ ಬರಬೇಕು, ಸ್ಪೆಂಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮಾಡೋಕೆ ಹಾಕಿದ್ದೀವಿ. ಇದಕ್ಕೆ ಒಂದು ನೂರ ಎಂಬತ್ತು ಮೂರು ಕೋಟಿವರೆ, ಅಂದರೆ ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಇವತ್ತು ಇದದ್ದು ಒಂದು ಎಸ್ಟಿಮೇಟ್ ಇದೆ ಇದಕ್ಕೆ. ಇದಕ್ಕೆ ಈಗ ತೊಂಬತ್ತೈದು ಕೋಟಿ ರೂಪಾಯಿ ನಾವೀಗ ಬಿಡುಗಡೆ ಮಾಡಿದ್ದೀವಿ. ಈಗ ಹಿಂದೆ ಬಂದಂಥ ಸಂದರ್ಭದಲ್ಲಿ ಕೆಲವೊಂದು ಮಾಡಲ್ ಚೇಂಜ್ ಇತ್ತು. ನಾನು ಬಂದ ಮೇಲೆ ಎಲ್ಲ ಕೆಲವೆಲ್ಲ ಒಡೆದಾಕ್ಸಿ ಆ ಗೋಪುರ ಗೀಪುರ ಎಲ್ಲ ನಾನು ಇವತ್ತು ನಾನೇ ಅದು ನಿಂತು ಮಾಡಿಸಿದ್ದೀವಿ. ಇಲ್ಲಿ ಒಳ್ಳೆ ರೈನ್ ಡ್ಯಾನ್ಸ್ ಬೇಕು ಅಂದರೆ ಇವತ್ತು ಯುವ ಜನತೆ ಕೇಳೋದು ರೈನ್ ಡ್ಯಾನ್ಸು ಮತ್ತು ಮ್ಯೂಸಿಯಂ ಎಲ್ಲ ಬೇಕಾಗುತ್ತೆ, ಏನು ಇದು ಫೌಂಟೇನ್ ಎಲ್ಲ ಬೇಕಾಗುತ್ತೆ. ಅದು ಮೈಸೂರು ಥರನೇ ಆಗ್ಬೇಕು ಅನ್ನೋದು ಇದೆ, ಅದಕ್ಕಿಂತ ಚೆನ್ನಾಗಿ ಬೇಕು, ಮ್ಯೂಸಿಕ್ ಇರಬೇಕು, ಡ್ಯಾನ್ಸ್ ಗಿನ್ಸ್ ಮಾಡೋದು ಇದಕ್ಕೆಲ್ಲ ಬರಲಿಕ್ಕೆ ಅವಕಾಶ ಇರಬೇಕಂತ ಇದೆ. ಅದನ್ನು ಈಗ ಹಳೇದು ಮಾಡಿದರು, ಅದನ್ನೆಲ್ಲ ತೆಗ್ಸಿ ಈಗ ಹೊಸ ಮಾಡಲಾಗೆ ಮಾಡ್ತಾ ಇದ್ದೀವಿ. ಆಮೇಲೆ ರೈನ್ ಡ್ಯಾನ್ಸು ಅಷ್ಟೇ, one of the best rain dance ಆಗಬೇಕು, ಅಂದರೆ ಎಲ್ಲ ಭಾಗದ ಜನರು ಇಲ್ಲಿ ಬಂದು ಹೋಗ್ಬೇಕನ್ನೋ ರೀತಿಯಲ್ಲಿ ಅದು ಮಾಡ್ತಾ ಇದ್ವಿ.
ಸಮ್ಮರ್
ಅದರ ಜೊತೆಗೆ ನನ್ನ ಗ್ಲಾಸ್ ಹೌಸು ಭಾಳ ನನಗೆ ಇಷ್ಟ ಆಗಿತ್ತು. ಇದು ನಾನು ಎಲ್ಲ ಕಡೆ ಹೋಗಿ ನೋಡಿ ಬಂದಿದ್ದೆ. ಅದು ಮಧು ಬಂಗಾರಪ್ಪನವ್ರಿಗೆ ಹೇಳಿದೆ ನಾನು, ಗ್ಲಾಸ್ ಹೌಸ್ ಅವರು ಇಷ್ಟ ಬಿತ್ತು. ಇದು ಯಾಕಂದರೆ ಗ್ಲಾಸ್ ಹೌಸ್ ಮಾಡಿದ್ರೆ ಸುಮಾರು ಹತ್ತತ್ರ ಒಂದು ಎಪ್ಪತ್ತೆಂಬತ್ತು ಮೀಟ್ರ್ ತ ಒಳಗಡೆ ತಂದರೆ ಅಲ್ಲಿಂದ ಎಷ್ಟು ಬೇಕಾದ್ರೂ ಫೋಟೋ ಶೂಟ್ ಮಾಡ್ಬೋದು, ಮತ್ತು ಮಕ್ಳಿಗೆ ಭಾಳ ಖುಷಿ ಆಗುತ್ತೆ ಅದು ಅಲ್ಲಿ ಬಂದು ನೋಡಲಿಕ್ಕೆ, ಅದು ಇದು ಖುಷಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಸಾಹೇಬ್ರು ಹೇಳ್ದಂಗೆ ಏನು ಕೆಲವೊಂದು ಬೇರೆ ಬೇರೆ ಹೇಳಿದಾರಲ್ಲ, ಈಗ ಅದೇನು ಜಾಯಿಂಟ್ ವೀಲ್ ಎಲ್ಲ ಹೇಳಿದ್ದಾರೆ, ಅದನ್ನು ನಮ್ಮ ಬಂಗಾರ ಸಾಹೇಬ್ರದ್ದೆಲ್ಲ ಕನಸು ಅಂತ ಅವ್ರದ್ದು ರೋಪೆ ಭಾಳ ಇಷ್ಟ ಬೀಳ್ತಿತ್ತು.
ಜೈಂಟ್ ಬಂಗಾರಪ್ಪ.
ಬಂಗಾರಪ್ಪ ಸಾಹೇಬ್ರು ಇದೊಂದು ಮಾಡ್ಬೇಕಣೋ ಅನ್ನೋದಿತ್ತು, ಅವ್ರ ಕನಸು ಈಡೇರಿಸ್ಬೇಕಂತ ಈಗ ಆಗಿದೆ. ಅದನ್ನು ಸಹ ಈಗಾಗಲೇ ಡಿ ಸಿ ಅವ್ರ ಹತ್ರ ಮಾತಾಡಿದ್ವಿ. ಇಲ್ಲೊಂದು ಸ್ಟಾರ್ ಹೋಟ್ಲು ಬರಬೇಕು ಅನ್ನೋದು ಸಹ ಅದು ನಮ್ಮೆಲ್ಲರ ಕನಸಿದೆ. ಇದು ಒಟ್ಟಿನಲ್ಲಿ ಏನಾಗಿದೆ ಅಂದರೆ ಆ ಪಾರ್ಕಿಂಗ್ ಏರಿಯಾ ಸಾಕಾಗೋದಲ್ಲ. ಈಗ ನಮ್ಮ ಪಾರ್ಕಿಂಗ್ ಏನೋ ಇನ್ನೂರ ಒಟ್ಟು ಎಷ್ಟು ಇನ್ನೂರೈವತ್ತು ಗಾಡಿ ನಿಲ್ಬೋದು, ಮತ್ತು ಬಸ್ಸುಗಳಿಗೆ ಕೆಲವು ಟೂ ವೀಲರಿಗೆ ಮಾಡಿದ್ದಾರೆ. ನಾವು ಇನ್ನೂ ಜಾಗ ಇದೆ ನಮಗೆ, ನಮ್ಮ ಯೂತ್ ಹಾಸ್ಟೆಲ್ ಇದೆ ಇಲ್ಲಿ, ಅದ್ರ ಪಕ್ಕದಲ್ಲಿ ಬೇಕಾದಷ್ಟು ಜಾಗ ಇದೆ, ಅದನ್ನು ತಗೊಳ್ಬೇಕಂತಿದೆ. ಮತ್ತು ನಮ್ಮದೇ ಇಪ್ಪತ್ತು ಎಕರೆ ಜಮೀನಿದೆ ಈಗ, ಈಗ ಇಪ್ಪತ್ತು ಎಕರೆ ಜಾಗ ಇದೆ ನಮ್ಮದು, ಜೆ ಎಮ್ ಎಮ್ ಇದೆ ಈಗ. ಅಲ್ಲೂ ಏನು ಬೇಕಾದರೂ ಮಾಡಲಿಕ್ಕೆ ಒಂದು ಒಳ್ಳೆ ಪಾರ್ಕ್. ಅದಕ್ಕಿಂತ ಹೆಚ್ಚಾಗಿ ನಾವು ಅರವತ್ತು ಎಕರೆಯನ್ನು ಡ್ಯಾಮ್ ಕೆಳಗಡೆ ಪಾರ್ಕ್ ಮಾಡಲಿಕ್ಕೆ, ಕೆ ಆರ್ ಎಸ್ ಥರ ಪಾರ್ಕ್ ಮಾಡಲಿಕ್ಕೆ ಜಾಗ ಮಾಡಿಕೊಟ್ಟಿದ್ದೇನೆ. ಈಗಲ್ಲ, ಎರಡು ಸಾವಿರದ ಒಂಬತ್ತರಲ್ಲೇ ಮಾಡಿಕೊಟ್ಟಿದ್ದೇನೆ. ಜೋಗ ಪ್ರಾಧಿಕಾರಕ್ಕೆ ಎಲ್ಲ ಹಂತದಲ್ಲೂ ಸಹ ಪ್ರವಾಸಿಗರು ಬರಬೇಕನ್ನೋ ಉದ್ದೇಶ ನಮ್ಮದು ಮದಣ್ಣವ್ರದ್ದು ಕಾನ್ಸೆಪ್ಟ್ ಇದೆ. ಅದನ್ನು ನಾವು ಮಾಡೋಕ್ಕಾಗಿ ನಮ್ಮ ಸರ್ಕಾರದಲ್ಲಿ ತೊಂಬತ್ತೈದು ಕೋಟಿ ರೂಪಾಯಿ ಈಗ ಬಿಡುಗಡೆ ಮಾಡಿದ್ದೇನೆ. ಪಾರ್ಕಿಂದ ಬರ್ಬೇಕಾದ್ರೆ ಹಾಂ ಹಾಂ ಅದೊಂದು ಗಾಡಿ ಬರ್ತಲ್ಲ, ಏನು ಅದಕ್ಕೆ ಹೆಸರು?
ಪಾತ್ವೆ ಹೇಳ್ತಾ ಇದ್ದಾರೆ ಬಗ್ಗಿ ಸರ್,
ಎಲೆಕ್ಟ್ರಿಕ್ ಗಾಡಿ ಬರುತ್ತೆ ಬಗೀಸ್ ಅಂತ, ಅದು ಅದರಿಂದ ಬರ್ಬೇಕು ಅನ್ನೋದು ಸಹ ಅದಕ್ಕೂ ಸಹ ವ್ಯವಸ್ಥೆ ಮಾಡಿದ್ವಿ.
ಅಲ್ಲ, ಎರಡು
ಜನ ನಡ್ಕೊ ಬರ್ಲಿಕ್ಕೆ ಆಗಲ್ಲ ಅಂತ ವಯಸ್ಸಾದವರಿಗೆ ಎಲ್ಲರಿಗೂ ಆ ಥರ ಮಾಡ್ತಾ ಇದೀವಿ. ಒಟ್ಟಿನಲ್ಲಿ ಮತ್ತೆ ಮಧು ಬಂಗಾರಪ್ಪನವ್ರು ಒಂದು ಕನಸಿದೆ, ಈ ಫಾಲ್ಸಲ್ಲಿ ಒಂದು ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಗೋಪಾಲಣ್ಣ ಅಂತ ಕೇಳ್ತಾ ಇದ್ದಾರೆ. ಅದನ್ನ ನಾನು ಈಗಾಗಲೇ ಕೆ ಪಿ ಸಿ ಅವ್ರ ಹತ್ರ ಮಾತಾಡ್ತಾ ಇದ್ದೀವಿ. ಅದಕ್ಕೂ ಆದ್ಯತೆ ಇದ್ರೆ ಅದನ್ನೂ ಮಾಡಬೇಕು ಅನ್ನೋದು ನಮ್ಮ ಆದ್ಯತೆ ಇಟ್ಕೊಂಡಿವಿ. ಇಷ್ಟೆಲ್ಲ ಪಂಪ್ ಸ್ಟೋರೇಜ್ ಏನಾರು ಆದ್ರೆ ಆವಾಗ ನಾವು ಬಿಡ್ಲಿಕ್ಕೆ ಅವಕಾಶ ಇದೆ. ಪಂಪ್ ಸ್ಟೋರೇಜ್ ಶುರುವಾಗಿಲ್ಲ, ಅದೇನಾದ್ರು ಶುರುವಾದ್ರೆ ಮತ್ತೆ ನೀರು ಹೋಗಿದ ಹಾಗೆ ವಾಪಸ್ ಬರೋದಾದ್ರೆ ನಾವು ಇಲ್ಲಿ ಸ್ವಲ್ಪ ನೀರು ಬಿಡ್ಲಿಕ್ಕೆ ಅವಕಾಶ ಇದೆ. ಅಂದ್ರೆ ಸ್ವಲ್ಪ ನೀರು ಬಿಡ್ಬೋದು, ಅದು ಅಲ್ಲಿವರೆಗೆ ನಾವು ಬಿಡೋಕ್ಕಾಗಲ್ಲ. ಯಾಕಂದ್ರೆ ಈಗ ನೋಡಿ, ಈ ವರ್ಷ ಹೋದ ವರ್ಷ ಅಷ್ಟು ಮಳೆ ಬಂದಿತ್ತು, ಈಗ ಈಗ ನೀರು ಖಾಲಿಯಾಗಿ ಹೋಗಿದೆ.
ಚೆನ್ನಾಗಿದೆ ಸ್ಟೋರಿ ಅದು.
ಅಷ್ಟು ಜನರೇಟ್ ಮಾಡ್ತಾ ಇದ್ದಾರೆ ಇವತ್ತು ವಿದ್ಯುತ್ತಿಗಾಗಿ. ನೀರು ತುಂಬಾ ಕಮ್ಮಿ ಆಗಿದೆ ಈಗ, ಹಾಗಾಗಿ ಬಿಡಕ್ಕೆ ಬರೋದೇ ಇಲ್ಲ.
ರಿಕ್ವೈರ್ಮೆಂಟ್.